Hello, hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಸಂಜೆಯ ಸ್ನಾಕ್ಸ್ ಮಸಾಲ ಪಕೋಡ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಈ ಸ್ನ್ಯಾಕ್ಸು ಸಾಯಂಕಾಲ ಮಳೆ ಬೀರೋ ಟೈಮಲ್ಲಿ, ಸಂಜೆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ. ಮಸಾಲ ಪಕೋಡಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ.
ಖಾರ ಇರೋ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಇತ್ತು ಅಂತಂದರೆ ಕಮ್ಮಿ ಮಾಡಿ. ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಇಂಚು ಆಗೋಷ್ಟು ಶುಂಠಿ, ಒಂದು ಇಂಚು ಆಗೋಷ್ಟು ಶುಂಠಿ, ಒಂದೆರಡು ಮೂರು ಪೀಸ್ ಚಕ್ಕೆ ನೋಡ್ತಾ ಇರ್ಬೋದು ನೀವಿಲ್ಲಿ ಚಕ್ಕೆ, ಸ್ವಲ್ಪ ನೋಡ್ತಾ ಇರ್ಬೋದು ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿರುತ್ತೆ, ಇದನ್ನು ಸಿಪ್ಪೆ ತೆಗೆಯೋವಂಥ ಅವಶ್ಯಕತೆ ಇಲ್ಲ, ಹಾಗೆ ಹಾಕ್ಬೋದು. ಒಂದು ಸ್ವಲ್ಪ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದು ಇವಾಗ ಮಸಾಲ ಬೇಕಲ್ವಾ, ಸೊ ಮಿಕ್ಸಿ ಹಾಕ್ಕೊಳ್ಳೋಣ. ಇವಾಗ ಮಸಾಲ ಒಂದು ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ, ಒಂದು ಒಂದು ಎಸ್ಲಷ್ಟು ಬೆಳ್ಳುಳ್ಳಿ ನೋಡ್ತಾ ಇರ್ಬೋದು ಇಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಇದು ನಾಟಿ ಬೆಳ್ಳುಳ್ಳಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಸಿಪ್ಪೆ ತೆಗೆಯೋಂಥ ಅವಶ್ಯಕತೆ ಏನಿರಲ್ಲ. ಇದನ್ನು ಹಾಗೆ ಹಾಕ್ಕೊಳ್ಳಿ. ಇದಿಷ್ಟು ಗ್ರೈಂಡ್ ಮಾಡ್ಕೊಬೇಕು, ಪೇಸ್ಟ್ ಥರ, ಅರ್ಧ ಅಂದರೆ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಬೇಕಿದು. ನೋಡ್ತಾ ಇರ್ಬೋದು ಇವಾಗ ನೋಡ್ತಾ ಇರ್ಬೋದು ಈ ಥರ ತರಿ ತರಿಯಾಗಿರಬೇಕು.
ಒಮ್ಮೆ ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಇದು ಈವ್ನಿಂಗ್ ಟೈಮಲ್ಲಿ ಮಂಡಕ್ಕಿ ಜೊತೆ ಮತ್ತು ಟೀ ಜೊತೆ ಒಳ್ಳೆ ಸ್ನ್ಯಾಕ್ಸ್ ಆಗಿರುತ್ತೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ, ದೊಡ್ಡೋರು ಕೂಡ ಅಷ್ಟೇ. ಎಷ್ಟೇ ಮಾಡಿದ್ರೂ ಒಂದೇ ನಿಮಿಷದಲ್ಲಿ ಖಾಲಿಯಾಗಿ ಹೋಗ್ಬಿಡುತ್ತೆ ಇದು.
ಇವಾಗ ಇದನ್ನು ಹೇಗೆ ಮಿಕ್ಸ್ ಮಾಡ್ಕೊಂಡು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ. ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ ಫಸ್ಟು. ನಾವೇನು ರುಬ್ಬಿರ್ತೀವಿ ನೋಡಿ ಪೇಸ್ಟ್ ತರಿ ತರಿಯಾಗಿ, ಅದನ್ನೊಂದು ಬೌಲಿಗೆ ಹಾಕ್ಕೊಂಡು ಇದಕ್ಕೆ ನೆಕ್ಸ್ಟ್ ಮಿಕ್ಸ್ ಮಾಡೋಕ್ಕೆ ರೆಡಿ ಮಾಡೋಣ. ಅದಕ್ಕೂ ಮುಂಚೆ ಸ್ವಲ್ಪ ಆಯಿಲ್ ಬಿಸಿ ಮಾಡೋಕೆ ಇಟ್ಬಿಡೋಣ. ಆಯಿಲ್ ಬಿಸಿ ಆಗ್ತಾ ಹೋಗಲಿ. ನೋಡ್ತಾ ಇರ್ಬೋದು ಇಲ್ಲಿ ಬಾಣಲಿ ಬಾಣಲಿ ಇಟ್ಟು ಲೋ ಫ್ಲೇಮಲ್ಲಿ ಸ್ವಲ್ಪ ಎಣ್ಣೆ ಹಾಕೋಣ. ನೋಡೋಣ. ಇದನ್ನು ಇವಾಗ ಲೋ ಫ್ಲೇಮಲ್ಲಿ ಬಿಸಿ ಹಾಕ್ಲಿಕ್ಕೆ ಬಿಡೋಣ. ಇನ್ನು ಅದನ್ನು ಮಿಕ್ಸ್ ಮಾಡೋದು ಮಿಕ್ಸ್ ಅಷ್ಟೊತ್ತಿಗೆಲ್ಲ ಮಿಕ್ಸ್ ಮಾಡ್ಕೊಂಬರೋಣ ಬನ್ನಿ.
ನೋಡ್ತಾ ಇರ್ಬೋದು, ರುಬ್ಬಿರೋಂಥ ಮಸಾಲಾನ ಇದಕ್ಕೆ ಹಾಕ್ಕೊಂಡು ನೋಡ್ತಾ ಇರ್ಬೋದು. ಒಂದು ಬೌಲ್ ಕಡಲೆ ಹಿಟ್ಟು ಇದಕ್ಕೆ ಹಾಕೊಳ್ಳೋಣ. ನೀಟಾಗಿ ಫಸ್ಟಿಗೆಲ್ಲ ಇದು ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲ ಕಡೆನೂ ಮಿಕ್ಸ್ ಆಗಲಿ ಇದು. ಆ ಮಸಾಲೆ ಜೊತೆಗೆ ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ, ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನೋಡಿ ಈರುಳ್ಳಿ ಈ ಥರ ಉದ್ದು ಉದ್ದವಾಗಿ ಹೆಚ್ಕೊಂಡಿರೋ ಈರುಳ್ಳಿನ ಇದಕ್ಕೆ ಮಿಕ್ಸ್ ಹಾಕಿ ಮಿಕ್ಸ್ ಮಾಡೋಣ. ಇದನ್ನು ನೀಟಾಗಿ ಹೆಚ್ಚಿಬಿಟ್ಟು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಉದ್ದುದ್ದವಾಗಿರಬೇಕು. ಇದು ಈ ಸೈಜ್ ಈರುಳ್ಳಿ ಒಂದು ಮೂರು ಮೂರು ಈರುಳ್ಳಿ ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ. ಇದು ನೀಟಾಗೆಲ್ಲ ಕಲಿಸ್ಕೊಂಡ್ಬಿಡೋಣ. ಇದು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಇದಕ್ಕೆ ಖಾರ ಅವಶ್ಯಕತೆ ಇರಲ್ಲ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಲ್ಲಿ ತುಂಬ ಖಾರ ಇದೆ. ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಸೋಡಾ ಪುಡಿ ನೋಡ್ತಾ ಇರ್ಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ನಂತರ ಅಜ್ವಾನ್, ಓಂಕಾಳು ಅಂತಾರಲ್ಲ, ಅಜ್ವಾನ್ ಗೊತ್ತಿರಬೇಕು, ಓಂಕಾಳು ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಇದು ಜೀರ್ಣಾಂಶಕ್ಕೆ, ನಾವು ಗ್ಯಾಸ್ಟ್ರಿಕ್ ಆಗದೆಲ್ಲ ಅವಾಯ್ಡ್ ಮಾಡೋಕ್ಕೆ ಇದು ಹಾಕಿದ್ರೆ ತುಂಬಾ ಒಳ್ಳೆಯದು. ಈ ಥರ ಸ್ವಲ್ಪ ಉಜ್ಜಿಬಿಟ್ಟು ಈ ಥರ ಒಂದು ಸ್ವಲ್ಪ ಉಜ್ಜಿಬಿಟ್ಟು ಹಾಕ್ಬಿಡಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆ ಕಡೆ ಎಣ್ಣೆ ಬಿಸಿ ಆಗ್ತಾ ಇದೆ, ಲೋ ಫ್ಲೇಮಲ್ಲೇ ಇರಲಿ ಎಣ್ಣೆ. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡು ನೀಟಾಗಿ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ಳೋಣ. ಹೊರಗಡೆ ತುಂಬ ಚಳಿನೂ ಇದೆ, ಹಾಗೆ ಮಳೆನೂ ಬರ್ತಾ ಇದೆ. ಸಾಯಂಕಾಲ ಟೈಮ್ಗಂತೂ ತುಂಬ ಅಂದರೆ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ.
ಈ ಹದದಲ್ಲಿ ಹಿಟ್ಟು ಕಲಿಸ್ಕೊಂಡು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಬನ್ನಿ ಇದನ್ನು ಎಣ್ಣೆಲಿ ಕರಿಯೋಣ.
ನೋಡ್ತಾ ಇರ್ಬೋದು ನೀವು ಇವಾಗ ಎಣ್ಣೆ ಬಿಸಿಯಾಗಿದೆ. ಈ ಥರ ಕೈ ಹಿಡಿದು ನೋಡಿದ್ರೆ ಗೊತ್ತಾಗುತ್ತೆ ಎಣ್ಣೆ ಬಿಸಿಯಾಗಿದೆ. ಲೋ ಫ್ಲೇಮಲ್ಲೇ ಇದೆ. ಅದು ನೀಟಾಗಿ ಬಿಸಿಯಾಗಿದೆ ಇಲ್ಲ ಅಂತ ಗೊತ್ತು ಗೊತ್ತಿಲ್ಲದಕ್ಕೆ ಒಂದೇ ಒಂದು ಪೀಸ್ ಈ ಥರ ಬಿಟ್ಟು ನೋಡಿದ್ರೆ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು ಎಣ್ಣೆ ನೀಟಾಗಿ ಬಿಸಿಯಾಗಿದೆ. ಇವಾಗ ಇದಕ್ಕೆ ಇವಾಗ ಪಕೋಡನ ಬಿಸಿಯಾಗಿರೋ ಆಯಿಲ್ನ ಈ ಥರ ಒಂದೇ ಒಂದು ಸ್ಪೂನ್ ತಗೊಂಡು ಈ ಮಿಕ್ಸಿ ಹಾಕ್ಕೊಬೇಕು. ನೋಡ್ತಾ ಇರ್ಬೋದು, ಈ ಥರ ಹಾಕ್ಕೊಂಬಿಟ್ಟು ಒಂದು ಕೈಯಲ್ಲಿ ಒಂದೇ ಒಂದು ಮಿಕ್ಸ್ ಕೊಡಿ.
ತುಂಬ ಕ್ರಿಸ್ಪಿಯಾಗೂ ಬರುತ್ತೆ, ಚೆನ್ನಾಗೂ ಬರುತ್ತೆ. ಒಂದು ಸ್ವಲ್ಪ ಬಿಸಿಯಾಗಿರೋ ಆಯಿಲ್ ಹಾಕು ನೋಡಿ. ಈ ಥರ ನಿಧಾನಕ್ಕೆ ಎಣ್ಣೆ ಬಿಡ್ತಾ ಹೋಗಿ. ಇದು ತಕ್ಷಣಕ್ಕೆ ಜಾಲರಿ ಎಲ್ಲ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು ಸೆ ಒಂದು ಒಂದು ಎರಡು ನಿಮಿಷ ಹೋಗಲಿ. ಎರಡು ನಿಮಿಷ ಹೋಗಿದ ತಕ್ಷಣ ಹಾಕ್ಕೊಬೋದು. ನೋಡ್ತಾ ಇರ್ಬೋದು, ಈ ಥರ ಬಬಲ್ಸ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಬೇಯ್ತಾ ಇದೆ. ಸ್ವಲ್ಪ ಕಲರ್ ಚೇಂಜ್ ಆಗಲಿ, ತಿರುಗ್ಸ ಒಂದು ತಿರುಗ್ಸೋಣ. ನೋಡ್ತಾ ಇರ್ಬೋದು ಇಲ್ಲಿ ಹಾಗೆ ಕಲರ್ ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ಒಂದು ಸ್ವಲ್ಪ ತಿರುಗ್ಸೋಣ, ತಿರುಗಿ ಕೊಡೋಣ ಒಂದ್ಸತಿ. ಹಾಕಿದ ತಕ್ಷಣ ತಿರುಗಿ ಕೊಡಬಾರ್ದು, ಇವಾಗ ತಿರುಗಿ ಕೊಡ್ತಾ ಹೋಗೋಣ ಒಂದ್ಸತಿ. ನೋಡಿ, ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಎಲ್ಲದೂ ಕೂಡ ಒಂದು ಸ್ವಲ್ಪ ತಿರುಗಿ ಕೊಡಿ ಜಾಲರಿ ಒಳಗೆ. ನೋಡ್ತಾ ಇರ್ಬೋದು, ಫೈನಲಿ ನೋಡ್ತಾ ಇರ್ಬೋದು ಇದಾಗಿದೆ. ತೆಗೆಯೋಣ ಒಂದು ಪ್ಲೇಟಿಗೆ. ನೋಡ್ತಾ ಇರ್ಬೋದು, ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಟೀಗಿಡೋಣ ಅಂತಂದ್ಬಿಟ್ಟು ಟೀಗಿಡ್ತಾ ಇದ್ದೀನಿ ನೋಡಿ, ಸ್ವಲ್ಪ ಟೀ ಪೌಡ್ರು. ಫೈನಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಪಕೋಡ ರೆಡಿ ಆಯಿತು. ಖಾರ ಮಂಡಕ್ಕಿ ವಿತ್ ಪಕೋಡ ಟೀ ಜೊತೆಯಲ್ಲಿ ಸಂಜೆ ಸ್ನ್ಯಾಕ್ಸ್ ಮಸಾಲ ಪಕೋಡ ತುಂಬಾ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ತಿಂದು ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ಇಲ್ಲಿ ಮಸಾಲ ಪಕೋಡ ಎಷ್ಟು ಕ್ರಿಸ್ ಕ್ರಿಸ್ಪಿಯಾಗಿ ಬಂದಿದೆ, ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿದೆ. ಸಂಜೆ ಸ್ನ್ಯಾಕ್ಸ್ ರೆಡಿ. ಇದು ತಗೊಂಡೋಗಿ ನನ್ನ ಮಗನಿಗೆ ಕೊಡ್ತೀನಿ ಇವಾಗ. ನನ್ನ ಮಗ ಟಿ ವಿ ನೋಡ್ತಾ ಇದ್ದಾನೆ, ತಗೊಂಡೋಗಿ ಕೊಡ್ತೀನಿ ಇವಾಗ. ತುಂಬಾ ಖುಷಿ ಪಡ್ತಾನೆ, ನೋಡ್ತಾ ಇರ್ಬೋದು. ಅಮ್ಮು
ತಗ ಟಿ ವಿ ಮುಂದೆ ಕುತ್ಕೊಂಡು ಪಕೋಡ, ಮಂಡಕ್ಕಿ, ಸಂಜೆ ಸ್ನ್ಯಾಕ್ಸ್ ಈ ಥರ ಮಾಡ್ಕೊಂಡು ಕೊಡಿ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.